ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯಾದಂಥ ಕ್ರೋಶ ಟ್ಯಾಸಲ್ಸ್ನ ಯಾವ್ಯಾವ ರೀತಿ ನಾವು ಸ್ಯಾರಿಗೆ ಹಾಕೋಬೋದು ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 3 ಟೈಪ್ಸಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗೋ ಥರ ಇನ್ನೂ ಯಾವುದಾದ್ರೂ ಡಿಸೈನ್ಸ್ ಗೊತ್ತಿದ್ದರೆ ಆ ರೀತಿ ಕೂಡ ನೀವು ಹಾಕೋಬೋದು. ಹಾಗೆಯೇ ಈ ಕ್ರೋಶ ಟ್ಯಾಸಲ್ಸ್ನ ಯಾವ ರೀತಿ ಮಾಡೋದು ಅಂತ ಅಥವಾ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ವಿಡಿಯೋ ಹಾಕಿದ್ದೀನಿ. ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಆ ವಿಡಿಯೋನ ಒಂದ್ಸರಿ ಚೆಕ್ ಮಾಡಿ. ಅಥವಾ ಯಾರಿಗಾದರೂ ಈ ರೀತಿ ರೆಡಿಮೇಡ್ ಟ್ಯಾಸಲ್ಸ್ ಬೇಕು ಅಂತಂದರೂ ಕೂಡ ನನ್ನ ಒಂದು ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಾನು ನಿಮಗೆ ರೆಡಿಮೇಡ್ ಟ್ಯಾಸಲ್ಸ್ನ ರೆಡಿ ಮಾಡಿ ಕಳಿಸ್ಕೊಡ್ತೀನಿ. ಈಗ ಯಾವ ರೀತಿ ಹಾಕೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಒಂದು ಸೈಡ್ 5 ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದು ಡಬಲ್ ಆದಾಗ 10 ಎಳೆ ಥ್ರೆಡ್ ಆಗುತ್ತಲ್ಲ, ಸೊ ಈ ರೀತಿ ನಾನು ಥ್ರೆಡ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ಸ್ಯಾರಿಗೆ ನೋಡಿ ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ನಾವು ಟೆಸಲ್ಸ್ನ ಹಾಕೋಬೇಕಾಗುತ್ತೆ. ಮತ್ತು ಈ ಥರ ಟೆಸಲ್ಸ್ನ ನೀವು ಸ್ಟಿಚ್ ಮಾಡ್ಕೋಬೇಕಾದ್ರೆ ಸ್ಯಾರಿ ಪಲ್ಲು ಕಲರ್ ಯಾವ ರೀತಿ ಇರುತ್ತೋ ಆ ಕಲರ್ದೇ ನೀವು ಥ್ರೆಡ್ನ ತಗೋಬೇಕಾಗುತ್ತೆ. ಈಗ ನೋಡಿ, ನಾನು ಒಂದು 3 mm ಬೀಡನ್ನ ಹಾಕ್ಕೊಂಡಿದ್ದೀನಿ ನೀಡಲ್ಗೆ. ಅದಾದಮೇಲೆ ಕರೆಕ್ಟಾಗಿ ನಮಗೆ ಮಧ್ಯಕ್ಕೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಈ ರೀತಿ ಟ್ಯಾಸಲ್ಸ್ನ ಹಾಕೋಬೇಕಾಗತ್ತೆ. ನೋಡ್ಕೊಳ್ಳಿ, ಕರೆಕ್ಟಾಗಿ ಮಧ್ಯದ ಒಂದು ಹೋಲ್ ಗ್ಯಾಪ್ ಏನಿರುತ್ತೆ ಅಲ್ವಾ, ಅಲ್ಲಿಗೆ ನಾವು ಫಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ಸೈಡ್ಗೆ ಬಗ್ಗಿರೋ ಥರ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಕರೆಕ್ಟಾಗಿ ನೋಡಿಕೊಂಡು ಮಧ್ಯದ ಹೋಲ್ ಗ್ಯಾಪ್ಗೆ ಹಾಕೋಬೇಕಾಗತ್ತೆ. ನೋಡಿ, ಇವಾಗ ಆ ಬೀಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಮತ್ತು ಅಲ್ಲೇ ಕೆಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು 2 ಸರಿ ನಾವು ಲಾಕ್ನ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಸೀರೆಗೆ ಹಾಕೋತೀವಲ್ವ, ಹಾಗಾಗಿ ಎಲ್ಲೂ ಕಿತ್ತೋಗಬಾರ್ದು ಅನ್ನೋ ಕಾರಣಕ್ಕೆ ಒಂದು 2 ಟೈಮ್ಸ್ ಅಥವಾ 3 ಟೈಮ್ಸ್ ಈ ರೀತಿ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಲಾಕ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೋಡಿ, ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಈ ಡಿಸೈನ್ ಇತ್ತೀಚೆಗಂತೂ ತುಂಬಾ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇರುತ್ತೆ ಸ್ಯಾರಿಗೆ ಹಾಕಿದಾಗ. ಇದು ಕಸ್ಟಮರ್ ಆರ್ಡರ್ ಮಾಡ್ಕೊಂಡಿರೋ ಅಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಅವರು ನನಗೆ ಸ್ಯಾರಿದೊಂದು ಫೋಟೋನ ಕಳಿಸ್ಕೊಟ್ಟಿದ್ರು. ಹಾಗೆಯೇ ನಾನು ಕೂಡ ಒಂದಷ್ಟು ಡಿಸೈನ್ನ ಅವ್ರಿಗೆ ಸೆಂಡ್ ಮಾಡಿದ್ದೆ. ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದು ಬಂದು ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಪ್ರಿಪೇರ್ ಮಾಡಿ ಫ್ರೀ ಶಿಪ್ಪಿಂಗಲ್ಲೇ ನಾನು ಅವ್ರಿಗೆ ಆರ್ಡರ್ನ ತಲುಪಿಸಿದ್ದೆ. ಅವರು ತುಂಬಾ ಖುಷಿಪಟ್ಟು ಟ್ಯಾಸಲ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ರಿಪ್ಲೈ ಕೂಡ ಮಾಡಿದರು. ಸ್ನೇಹಿತರೆ, ಈಗ ಎರಡನೇ ಒಂದು ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟ್ ನಾನು ಒಂದು 3 mm ಬೀಡನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಈ ರೀತಿ ಬಟರ್ಫ್ಲೈ ಬೀಡ್ಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾನಿಲ್ಲಿ ಸ್ಯಾಂಪಲ್ಗೆ ಅಂತಲೇ ಹಾಕಿ ತೋರಿಸ್ತಾ ಇರೋದ್ರಿಂದ ಹತ್ತತ್ರ ಹಾಕ್ತಾಯಿದ್ದೀನಿ. ಬಟ್ ನೀವೇನಾದರೂ ಸೀರೆಗೆ ಹಾಕ್ಕೊಳ್ಳೋ ಹಾಗಿದ್ರೆ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ 1.5 ಇಂಚು ಅಥವಾ 2 ಇಂಚು ಜಾಗನ ಬಿಟ್ಕೊಂಡು ನೀವು ಡಿಸೈನ್ನ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಾಂದರೆ ತುಂಬಾ ಹತ್ತತ್ರ ಆಗಿಬಿಡುತ್ತೆ ಡಿಸೈನು, ಅವಾಗ ನೋಡೋದಕ್ಕೂ ಚೆನ್ನಾಗಿ ಕಾಣಿಸೋದಿಲ್ಲ. ಈಗ ಬಟರ್ಫ್ಲೈ ಬೀಡನ್ನ ಹಾಕಿ ಆದಮೇಲೆ ಮತ್ತೆ ನಾನೊಂದು 3 mm ಬೀಡನ್ನ ಹಾಕ್ಕೊಂಡಿದ್ದೀನಿ ಕೆಳಗಡೆ. ಸೊ ಈಗ ಟ್ಯಾಸಲ್ಸ್ನ ಹಾಕ್ತಾಯಿದ್ದೀನಿ ನೋಡಿ. ನಾನು ಆಗಲೇ ಹೇಳ್ದಾಗೆ ಕರೆಕ್ಟಾಗಿ ಮಧ್ಯಕ್ಕೇ ನೀಡಲ್ ಹಾಕಿ ಥ್ರೆಡ್ನ ತಗೋಬೇಕು. ಈಗ ಇವು 3 ಬೀಡ್ ಹೋಲೇನಿರುತ್ತೆ ಅಲ್ವಾ, ಆ ಹೋಲ್ ಒಳಗಡೆಯಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ಎಳ್ಕೊಂಬರಬೇಕು. ನಿಧಾನವಾಗಿ ನೋಡಿ, ಈ ರೀತಿ ಕರೆಕ್ಟಾಗೆಲ್ಲ ಎಳ್ಕೊಬೇಕು. ಎಳ್ಕೊಂಡು ಒಂದು 2 ಸರಿ ಅಥವಾ 3 ಸರಿ ನಾವು ಥ್ರೆಡ್ನ ಲಾಕ್ನ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಬೇಕಾದ್ರೆ ನಾವು ಇದೇ ಥರ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನೂ ಇರೋದಿಲ್ಲ ಸ್ನೇಹಿತರೆ. ನಿಮಗೆ ಬೀಡ್ ಮತ್ತು ಈ ಒಂದು ಕುಚ್ಚು ಟೈಟಾಗಿ ಕುತ್ಕೋಬೇಕು. ಆ ರೀತಿ ನೀವು ಯಾವ ಥರ ಬೇಕೋ, ನಿಮಗೆ ಯಾವ ರೀತಿ ಈಸಿ ಅನಿಸುತ್ತೋ ಆ ರೀತಿ ನೀವು ಲಾಕ್ನ ಮಾಡ್ಕೊಳ್ಳಿ. ಈಗ ನೋಡಿ, ಈ ರೀತಿ ಸೀರೆ ಹಿಂದೆಗಡೆನೂ ಒಂದು ಸರಿ ಅಥವಾ 2 ಸರಿ ಲಾಕ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಈ ಒಂದು ಡಿಸೈನ್ ಕೂಡ ಕಂಪ್ಲೀಟ್ ಆಗುತ್ತೆ. ಇದು ಸ್ವಲ್ಪ ಉದ್ದವಾಗಿ ಬರುತ್ತೆ, ಯಾಕಂದರೆ ನಾವು ಬಟರ್ಫ್ಲೈ ಬೀಡು ಅದು ಹಾಕ್ಕೊಂಡಿರ್ತೀವಲ್ಲ, ನೆಕ್ಸ್ಟ್ ಇನ್ನೊಂದು ಬೀಡು ಹಾಕ್ಕೊಂಡಿರ್ತೀವಿ, ಹಂಗಾಗಿ ಸ್ವಲ್ಪ ಕುಚ್ಚನ್ನೋದು ಲೆಂತಿಯಾಗಿ ಬರುತ್ತೆ. ನಿಮಗೆ ಈ ಥರ ಇಷ್ಟ ಆದರೆ ಈ ಥರ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೂ ಒಂದು ರೀತಿ ಯಾವ ಥರ ಮಾಡ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ನಾನು ಅದೇ ಥ್ರೆಡ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಕಾಟನ್ ಥ್ರೆಡ್ಡು ಒಂದು ಸೈಡ್ 5 ಎಳೆ ಥ್ರೆಡ್ ಏನು ಹಾಕ್ಕೊಂಡಿರ್ತೀವಲ್ಲ, ಅದು ಡಬಲ್ ಆದಾಗ 10 ಎಳೆ ಆಗಿರುತ್ತೆ. ಇದೇ ಥ್ರೆಡ್ನೇ ನಾನು ಇಲ್ಲಿ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಈ ಒಂದು ಡಿಸೈನ್ನ ನೋಡಿ, ನಾವಿಲ್ಲಿ ಸ್ಯಾರಿ ಇಲ್ಲಿ ಸ್ವಲ್ಪ ಮೇಲಕ್ಕೆ ಹಾಕ್ಕೋಬೇಕಾಗತ್ತೆ. ಮೇಲಕ್ಕೆ ಈ ರೀತಿ ಥ್ರೆಡ್ನ ತಂದು ಒಂದು ಬೀಡನ್ನ ಹಾಕ್ಕೋತೀನಿ. ಇಲ್ಲೇನು ಯಾವುದೇ ಥರ ಥ್ರೆಡ್ ಲಾಕ್ ಮಾಡೋ ಥರ ಏನೂ ಇರೋದಿಲ್ಲ. ಹಾಗೆಯೇ ಒಂದು ಬೀಡನ್ನ ಹಾಕ್ಕೋಬೇಕು. ಇಲ್ಲಿ ನೀವು ಬೇಕು ಅಂತಂದರೆ ಸ್ನೇಹಿತರೆ ಕ್ರಿಸ್ಟಲ್ ಬೀಡನ್ನ ಕೂಡ ಯೂಸ್ ಮಾಡ್ಕೋಬೋದು. ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನಾನೇನು ಗೋಲ್ಡ್ ಬೀಡ್ ಹಾಕ್ಕೊಂಡಿದ್ದೀನಲ್ಲ, ಆ ಜಾಗಕ್ಕೆ ಒಂದು ಸ್ಮಾಲ್ ಸೈಜ್ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡ್ಕೋಬೋದು. ಈಗ ಇಲ್ಲಿ ನಾವು ಮತ್ತೆ ಇನ್ನೊಂದು ಸರಿ ಕೆಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ತಗೋಬೇಕು. ಅಂದರೆ ಬೀಡ್ ಟೈಟಾಗಿ ಕುತ್ಕೋಬೇಕಲ್ವ, ಹಂಗಾಗಿ ಒಂದೆರಡು ಸರಿ ಈ ರೀತಿ ಥ್ರೆಡ್ನ ತಂದು ಲಾಕ್ನ ಮಾಡ್ಕೋಬೇಕಾಗತ್ತೆ.
ಈಗ ಮತ್ತೆ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು ನಾನು ಇಲ್ಲಿಗೇ ಟ್ಯಾಸಲ್ಸ್ನ ಫಿಕ್ಸ್ ಮಾಡ್ಕೋತೀನಿ. ನಾನು ಆಗಲೇ ಹೇಳ್ದಾಗೆ ಈ ಒಂದು ಡಿಸೈನ್ಗೆ ಗೋಲ್ಡ್ ಬೀಡ್ಗಿಂತ ಕ್ರಿಸ್ಟಲ್ ಬೀಡೇ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಏನಾದರೂ ಇದ್ದರೆ ಆ ಬೀಡನ್ನೇ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆಯೇ ಇಲ್ಲಿ ಯೂಸ್ ಮಾಡ್ಕೊಂಡಿರೋಂಥ ಬೀಡ್ಸ್ಗಳೇನಾದರೂ ನಿಮಗೆ ಬೇಕು ಅಂತ ಅಂದರೆ ಅದನ್ನು ಕೂಡ ನಾನು ಸೇಲ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾದರೂ ಬೇಕು ಅಂದರೆ ನೀವು ನನಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ಅದನ್ನು ಕೂಡ ಬುಕ್ ಮಾಡ್ಕೋಬೋದು. ಫ್ರೀ ಶಿಪ್ಪಿಂಗೇನೇ ಇರುತ್ತೆ, ಯಾವುದೇ ಥರ ಅಮೌಂಟೇನು ಚಾರ್ಜ್ ಮಾಡೋದಿಲ್ಲ. ಇಂಟ್ರೆಸ್ಟ್ ಇದ್ದರೆ ಅಂಗಡಿಗಿಂತನೂ ಕಮ್ಮಿ ರೇಟಲ್ಲಿ ನೀವು ಬೀಡ್ಸ್ಗಳನ್ನ ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಒಂದು 2 ಟೈಮ್ಸ್ ಲಾಕ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಈ ಒಂದು ಡಿಸೈನ್ ಕೂಡ ಕಂಪ್ಲೀಟ್ ಆಗುತ್ತೆ. ನಾನು ಆಗಲೇ ಹೇಳ್ದಾಗೆ ನೀವು ಕುಚ್ಚನ್ನು ಹಾಕೋಬೇಕಾದ್ರೆ ಒಂದು 2 ಇಂಚು ಅಥವಾ 1.5 ಇಂಚು ಗ್ಯಾಪ್ನ ಬಿಟ್ಕೊಂಡು ಹಾಕ್ಕೊಂಡೋಗಿ, ಆವಾಗ ಡಿಸೈನ್ಸ್ಗಳು ನೋಡೋದಕ್ಕೆ ಇನ್ನೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ತುಂಬ ರೀತಿ ಈ ಒಂದು ಟೆಸಲ್ಸ್ಗಳನ್ನ ನಾವು ಫಿಕ್ಸ್ ಮಾಡ್ಕೋಬೋದು. ಮತ್ತು ಯಾವಾಗಾದರೂ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಮತ್ತು ನಿಮ್ಗೆ ಯಾರಿಗಾದರೂ ನಾನು ಆಗಲೇ ಹೇಳ್ದಾಗೆ ಟೆಸಲ್ಸ್ಗಳು ಬೇಕು ಅಂದರೆ ಆಗಲಿ ಅಥವಾ ಬೀಡ್ಸ್ಗಳು ಬೇಕು ಅಂತಂದರೆ ಆಗಲಿ ವಾಟ್ಸಪ್ಪಿಂದ ನೀವು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ಸರ್ವೇ ಜನ ಸುಖಿನೋ ಭವಂತು. Thanks for watching.